ಜೈ ಶ್ರೀರಾಮ್ ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದಾರಾ ಅಂದ್ಕೊಂಡು ನೋಡಿರಿ. ಇವತ್ತು ನಾನು ಸ್ಪೆಷಲ್ ಆಗಿರುವಂಥದ್ದು ಏನು ತೊಗೊಂಬಂದಿದ್ದೀನಿ, ಮಾವಿನಕಾಯಿ ಉಪ್ಪಿನಕಾಯಿ. ನೋಡಿರಿ ಕಲರ್ ನೋಡಿರಿ ಎಷ್ಟು ಚೆನ್ನಾಗಿ ಬಂದದ. ಇದು ನಮ್ಮ ಮೌಶಿ ನನಗೆ ಗಿಫ್ಟ್ ಅಂತ ಕೊಟ್ಟಿದ್ಲು, ಚಕ್ಕಡಿ ಬಂಡಿಗತೆ ಅದಲ್ಲ ಶೋ ಅನ್ನಿದು, ಅದರೊಳಗೆ ಇಟ್ಕೊಂಡು ಮಾವಿನಕಾಯಿ ಉಪ್ಪಿನಕಾಯಿ ನಿಮಗೆಲ್ಲ ತೋರಿಸ್ಬೇಕಂತ ತೊಗೊಂಡು ಬಂದೀನಿ. ನೋಡಿರಿ ಹೆಂಗೆ ಅನ್ನಿಸ್ತದ ಅಂತ. ಬೇಕಂದ್ರೆ ನೀವು ಇದನ್ನು ಒಯ್ಬೋದು, ಚಕ್ಕಡಿ ಬಂಡಿ ನಿಮ್ಮ ಮನೆ ತನಕ ತೊಗೊಂಡು ಹೋಗ್ಬೋದು ಇದನ್ನು. ಸೂಪರಾಗಿರೋ ಕಲರ್ ಹೆಂಗೆ ಬಂದದ ನೋಡಿರಿ. ಒಂದು ವರ್ಷ ಏನು ಇನ್ನೂ ಹೆಚ್ಚು ಕೂಡ ಉಳಿತದೆ ಈ ರೀತಿ ಉಪ್ಪಿನಕಾಯಿ ಹಾಕಿದ್ರೆ. ನಮ್ಮ ತಾಯಿ ತಂದೆ ಇಬ್ಬರು ಇದನ್ನು ಹಾಕೋದ್ರಲ್ಲೇ ಎಕ್ಸ್ಪರ್ಟ್ ಇದ್ದಾರೆ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ. ಸೊ ನಾನು ಈ ಸಲ ಕಲಿಬೇಕು ಅಂಥೇಳಿ ಹೋಗಿ ಅವ್ರಿಗೆ ಹಾಕಲಿಕ್ಕೆ, ಉಪ್ಪಿನಕಾಯಿ ಹಾಕಲಿಕ್ಕೆ ಹೆಲ್ಪ್ ಮಾಡಿದೆ. ಅವ್ರು ಯಾವ ರೀತಿ ಹಾಕಿದರು ಅನ್ನೋದನ್ನು ತೋರಿಸ್ತೇನೆ ಬರ್ರಿ. ಈಗ ನೋಡಿರಿ, ಮೀಡಿಯಮ್ ಸೈಜ್ ಮಾವಿನಕಾಯಿ ಇತ್ತಿದು, ಬಹಳ ದೊಡ್ಡದು ಅಲ್ಲ ಹಾಗಂತ ಸಣ್ಣದು ಇರಲಿಲ್ಲ, ಮೀಡಿಯಮ್ ಸೈಜ್ ಇತ್ತು. ಅದನ್ನು ಚೆನ್ನಾಗಿ ತೊಳೆದು ಒರೆಸಿ ಆರಾಕ್ ಬಿಡಬೇಕು ಒಂದೆರಡು ತಾಸು. ಒಂದು ಸ್ವಲ್ಪ ಕೂಡ ನೀರಿನ ಅಂಶ ಅದರೊಳಗೆ ಇರಬಾರ್ದು, ಅಂದ್ರಷ್ಟೇ ನಿಮ್ಮ ಉಪ್ಪಿನಕಾಯಿ ಚಲೋ ಉಳಿತದ. ಈಗ ಇದನ್ನು ಮೀಡಿಯಮ್ ಆಗಿ ಸೈಜ ಹೆಚ್ಕೋಬೇಕು. ಹೋಳು ಭಾಳ ದೊಡ್ಡದು ಇರಬಾರ್ದು, ಸಣ್ಣದು ಇರಬಾರ್ದು. ಆಮೇಲೆ ಹೆಂಗಿರ್ತದೆ ಅಂದ್ರೆ ಅಳತೆ ಇರ್ತದೆ, ಅಳತೆ ಪ್ರಕಾರ ನಾವು ಮಸಾಲೆ ಹಾಕಿದರೆ ಚೆನ್ನಾಗಿ ಉಳಿತದೆ. ಆಮೇಲೆ ಇದನ್ನೆಲ್ಲ ಒಬ್ಬರೇ ಮಾಡೋಕ್ಕಿಂತ ಎಲ್ಲರೂ ಸೇರಿ ಮಾಡ್ಬೇಕು. ಹಾಗಾಗಿ ನಮ್ಮ ತಂಗಿ, ಆಮೇಲೆ ನಮ್ಮ ತಮ್ಮನ ಹೆಂಡತಿ, ನಾವು ಎಲ್ಲ, ಅಮ್ಮ ಅಪ್ಪ ಅಷ್ಟರು ಸೇರಿ ಕೂತು ಹೆಲ್ಪ್ ಮಾಡಿಕೊಂಡು ಮಾಡಿದ್ವಿ. ಹಾಗಾಗಿ ಉಪ್ಪಿನಕಾಯಿ ಹೆಂಗೆ ಆತು ಅಂತಲೇ ಗೊತ್ತಾಗಲಿಲ್ಲ, ಸೂಪರಾಗಿ ಮಾಡಿದ್ವಿ. ಈಗ ಇದನ್ನು ಹೆಚ್ಕೊಂಡ್ಬಿಡ್ಬೇಕು, ಮೀಡಿಯಮ್ ಸೈಜಾಗಿ ಹೆಚ್ಕೊಳ್ಳೋದು ಇದನ್ನು. ಅಳತೆ ಹೆಂಗಂದ್ರೆ ಆರು ಕಪ್ಪಿಗೆ ಒಂದೊಂದು ಕಪ್ ಮಸಾಲೆ ಇರ್ತದೆ. ಆರು ಕಪ್ ಹೋಳಿಗೆ, ಮಾವಿನಕಾಯಿ ಹೋಳಿಗೆ ಒಂದೊಂದು ಕಪ್ ಮಸಾಲೆ ಇರ್ತದೆ. ನೀವು ಕಪ್ ಆದರೂ ತೊಗೋಬೋದು, ಪಾತ್ರೆ ಆದರೂ ತೊಗೋಬೋದು, ಏನಾದರೂ ಬಟ್ಲುಗಳಾದರೂ ತೊಗೋಬೋದು, ಪ್ರಾಬ್ಲಮ್ ಇಲ್ಲ. ಆದ್ರೆ ಆರು ಕಪ್ಪಿಗೆ ಒಂದು ಕಪ್ ಮಸಾಲೆ ಎಲ್ಲ. ಸೊ ಹೆಂಗಂದ್ರೆ ಈಗ ನಾನು ಒಂದು ಪಾತ್ರೆ ತೊಗೊಂಡೇನೆ, ಅರ್ಧ ಲೀಟರ್ದದು ಪಾತ್ರೆ ಅದ. ಅದ್ರೊಳಗೆ ಮೂರು ಮೇಲೆ ಒಂದು ಮುಷ್ಟಿ ಅಷ್ಟು ಮಾವಿನಕಾಯಿ ಹೋಳಾಯಿತು. ಮೂರು ಪಾತ್ರೆ ಫುಲ್ ಆತು. ಮೇಲೆ ನೋಡಿರಿ ಅರ್ಧ ಅರ್ಧಕ್ಕಿಂತ ಒಂದು ಸ್ವಲ್ಪ ಕಮ್ಮಿನೇ ಅದ, ಇಷ್ಟು ಹೋಳಾಯಿತು. ಸೊ ಅಂದ್ರೆ ಮೂರುವರೆ ಅಂತಲೇ ಹಿಡಿಯೋಣಂತ. ಆ ರೀತಿ ಮಾವಿನಕಾಯಿ ಹೋಳಿತ್ತು. ಅದಕ್ಕೆ ಸಾಸ್ವೆ, ಸಾಸ್ವಿನ ಹುರಿಬೇಕಂತೇನಿಲ್ಲ, ಅದೇನು ಸಾಸ್ವೆ ನಾವು ಅಂಗಡಿಯಿಂದ ತಂದಿರ್ತೀವಲ್ಲ, ಕ್ಲೀನ್ ಮಾಡಿಟ್ಕೊಂಡಿದ್ದನ್ನು ಅದನ್ನು ಮಿಕ್ಸಿಗೆ ಹಾಕಿ ಅರ್ಧ ಕಪ್ಪಷ್ಟು ಸಾಸಿವೆ ತೊಗೊಳ್ಳೋದು, ಅಥವಾ ಅರ್ಧ ಪಾತ್ರೆ ಸಾಸಿವೆ ಮೇಲೆ ಒಂದು ಎರಡು ಸ್ಪೂನ್ ಹಾಕ್ಬೇಕು. ಯಾಕಂದರೆ ಎಕ್ಸ್ಟ್ರಾ ಹಾಕಿದ್ವಲ್ಲ, ಅರ್ಧ ಅಷ್ಟು ಹಾಕಿದ್ವಲ್ಲ ಮತ್ತೆ ಮಾವಿನಕಾಯಿ ಹೋಳು, ಅದಕ್ಕೆ. ಆಮೇಲೆ ಅದ್ರ ಜೊತೆನೇ ಉಪ್ಪು ಕೂಡ ಅದೇ ಅಳತೆ, ಏನಂದರೆ ಅರ್ಧ ಪಾತ್ರೆ ಉಪ್ಪು ಮೇಲೊಂದು ಸ್ವಲ್ಪ. ಅದೇ ರೀತಿ ಖಾರ ಪುಡಿ ಕೂಡ ಹಾಗೆ ಮಾಡಬೇಕು. ಎಲ್ಲ ಮಸಾಲೆ ಎಲ್ಲ ಅರ್ಧ ಅರ್ಧ ಕಪ್ನಷ್ಟೇ ತೊಗೊಂಡಿದ್ದೇನೆ, ಯಾಕಂದರೆ ಮೂರು ಕಪ್ ಇತ್ತಲ್ಲ ಅದು ಮಾವಿನಕಾಯಿ ಹೋಳು. ಹಾಗಾಗಿ ಈಗ ನೋಡಿರಿ, ಖಾರ ಪುಡಿ ಯಾವ್ದು ತೊಗೊಂಡೇಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಅಂತ ನಮ್ಮ ಮನೆ ಕಡೆ ಸಿಗ್ತದೆ. ಸೂಪರ್ ಆಗಿರುವಂಥ ಖಾರ ಪುಡಿ ಅದ ಇದು. ಕಲರ್ ಕೂಡ ಚೆನ್ನಾಗಿ ಬರ್ತದೆ ಇದು. ಇದನ್ನು ತೊಗೊಂಡೇನಿ. ಅದು ಕೂಡ ಅರ್ಧ ಪಾತ್ರೆ ಅಷ್ಟಿತ್ತು. ಮೇಲೆ ಮತ್ತೆ ಎರಡರಿಂದ ಮೂರು ಸ್ಪೂನ್ ಹಾಕಿದ್ವಿ. ಇವಾಗ ಇಂಗ್ ಹಾಕ್ತಿದ್ವಿ. ಲಕ್ಷ್ಮಿ ಇಂಗ್ ಅಂತ ಸಿಗ್ತದಲ್ಲ, ಅದನ್ನು ಹಾಕ್ಲಿಕತ್ತೀವಿ. ಅದು ಎರಡು ಸ್ಪೂನಷ್ಟು ಇಂಗ್ ಹಾಕಬೇಕು. ಆಮೇಲೆ ಈಗ ಇದಕ್ಕಂತ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕ್ತೀನಿ. ಏನಂತ ನೋಡ್ರಿ, ಇಲ್ಲಿ ಅರಿಶಿನ ತೊಗೋಬೇಕು. ಕಲರ್ ನಿಮಗೆ ಚಲೋ ಬರ್ಬೇಕಂದ್ರೆ ಅರಿಶಿನ, ಆಮೇಲೆ ಆ್ಯಂಟಿಬಯೋಟಿಕ್ ಕೂಡ ಹೌದು. ಆಮೇಲೆ ಉಪ್ಪಿನಕಾಯಿ ಕೆಡಲಿಕ್ಕೆ ಕಾರಣನೂ ಆಗೋದಿಲ್ಲ ಅದು. ಅರಿಶಿನ ಹಾಕಿದ್ರೆ ಉಪ್ಪಿನಕಾಯಿ ಕೆಡಂಗಿಲ್ಲ. ಆಮೇಲೆ ಅದ್ರ ಜೊತೆ ಒಂದು ಸ್ವಲ್ಪ ಸುಣ್ಣ, ಒಂದು ಗುಳಿಗೆ ಅಷ್ಟು, ಒಂದು ಟ್ಯಾಬ್ಲೆಟ್ ಇರ್ತದಲ್ಲ ಅಷ್ಟು, ಸಣ್ಣ ಟ್ಯಾಬ್ಲೆಟ್ ಇರ್ತದಲ್ಲ ಅಷ್ಟು ಸುಣ್ಣ ತೊಗೋಬೇಕು. ಅರಿಶಿನ ಮತ್ತು ಸುಣ್ಣ ಚೆನ್ನಾಗಿ ಕಲಸಿ ಹಾಕಬೇಕು. ಈ ಸುಣ್ಣ ಏನು ಮಾಡ್ತದಲ್ಲ, ನಮ್ಗೆ ಪ್ರಿಸರ್ವೇಟಿವ್ ಕೆಲಸ ಮಾಡ್ತದೆ. ನೀವು ಎಷ್ಟು ದಿವಸ ಇಟ್ಟರೂ ಉಪ್ಪಿನಕಾಯಿ ಕೆಡಂಗಿಲ್ಲ. ಈಗ ಏನಾಗ್ತದೆ, ಹೊಸದಾಗಿ ಹಾಕೋರ್ಗೆ ಕೆಲವೊಮ್ಮೆ ಉಪ್ಪಿನಕಾಯಿ ಹಾಕಿದ್ರೆ ಕೆಡ್ತದೆ. ಆದರೆ ಈ ರೀತಿ ಪ್ರೊಸೀಜರ್ ಒಳಗೆ ಮಾಡಿದರೆ ಕೆಡಂಗಿಲ್ಲ. ಸೊ ಈಗ ಅರಿಶಿನ ಮತ್ತು ಅದನ್ನು ಮಸಾಲೆನ ಹಾಕ್ತಾಯಿದ್ದೇವೆ. ಈಗ ಚೆನ್ನಾಗಿ ಇದನ್ನು ಒಂದು ಎಲ್ಲ ಸ್ವಚ್ಛ ತೊಳೆದಿದ್ದೇ ಇರಬೇಕು. ಬುಟ್ಟಿ ಆಯಿತು, ಆಮೇಲೆ ನಾವೇನು ಚಮಚ ಅಥವಾ ಸೌಟು ತೊಗೋತೇವಲ್ಲ ಅದು ಕೂಡ ತೊಳೆದಿದ್ದಿರಬೇಕು. ಒಂದು ಟ್ರಿಪ್ ಉಪ್ಪಿನಕಾಯ್ದು ಮಸಾಲೆ ಮಾಡಿ ಬಾಟಲ್ಗಳು ತುಂಬಿ ಈಗ ಇನ್ನೊಂದು ಟ್ರಿಪ್ ಮಾಡ್ತಾಯಿದ್ದಿದ್ದು ಅದನ್ನು ನಾನು ನಿಮ್ಗೆ ತೋರಿಸ್ಲಿಕತ್ತೀನಿ. ಸೊ ಹಾಗಾಗಿ ಬುಟ್ಟಿ ಮೊದಲೇ ಮಸಾಲೆದಿತ್ತು. ಈಗ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ತೀವಿ. ಬೆಲ್ಲನೂ ಕೂಡ ಎರಡು ಸ್ಪೂನಷ್ಟು ಬೆಲ್ಲ ಅಂದಾಜು ಮೇಲೆ ಹಾಕೋದು ಅದನ್ನು, ಯಾಕಂದ್ರೆ ಸಿಹಿ ಆಗಬಾರ್ದು. ಆದ್ರೆ ಹಾಗಂತ ಬಹಳ ಹುಳಿನೂ ಬೇಕಾಗಂಗಿಲ್ಲ, ಒಂದು ಸ್ವಲ್ಪ ಮಧುರತನ ಇರಬೇಕು ಅನ್ನೋದಕ್ಕೆ ಹಾಕೋದಷ್ಟೇ ಬೆಲ್ಲ. ಆಮೇಲೆ ಇದಕ್ಕೆ ನಾನು ಶೇಂಗಾ ಎಣ್ಣೆ ಹಾಕ್ತಿದ್ದೀನಿ. ಸಫಲ್ ಅಂತೇಳಿ ಇತ್ತು ಶೇಂಗಾ ಎಣ್ಣೆ, ಅದನ್ನು ಹಾಕ್ತಿದ್ದೀವಿ. ಮೊದಲೆಲ್ಲ ಕಾಸಿ ಇದು ಹಾಕ್ತಿತ್ತು, ಈಗೇನಿಲ್ಲ, ಹಾಗೆ ಡೈರೆಕ್ಟಾಗಿ ಶೇಂಗಾ ಎಣ್ಣೆನ ಹಾಕೋದು. ಕೆಲವೊಬ್ಬರು ಸಾಸಿವೆ ಎಣ್ಣೆ ಚೆಂದಾಗಿ ಕಾಸಿ ಕಡ ಕಡ ಕಾಸಿ ಆಫ್ ಮಾಡಿ ಅದು ಆರಿದ ಮೇಲೆ ಹಾಕ್ತಾರೆ. ನಾವೇನಿಲ್ಲ, ಇದು ಶೇಂಗಾ ಎಣ್ಣೆನೇ ಹಾಕ್ತಿದ್ವಿ. ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ನೀವು ಎಷ್ಟು ದಿವಸ ಇಟ್ಟರೂ ಕೂಡ ಏನೂ ಕೆಡುವುದಿಲ್ಲ. ಶೇಂಗಾ ಎಣ್ಣೆ ಅಂದಮೇಲೆ ವಾಸನೆ ಬರ್ತದಲ್ಲ ಅಂತ ಅನಿಸ್ಬೋದು, ಹಾಗೇನೂ ಆಗೋದಿಲ್ಲ, ಚೆನ್ನಾಗಿರ್ತದೆ ಇದು. ಇಲ್ಲಿ ನೋಡಿರಿ, ಚೆನ್ನಾಗಿ ಕೈ ಆಡಿಸ್ಬೇಕು ಇದನ್ನು. ಇದು ಭಾಳ ಇಂಪಾರ್ಟೆಂಟು. ಕೈ ಸ್ವಚ್ಛ ಇರಬೇಕು, ಒಂದು ಹನಿ ಕೂಡ ನೀರು ನಮಗೆ ಬಡ್ದಿರಬಾರ್ದು. ಆ ರೀತಿ ಇತ್ತಂದರೆ ನಿಮಗೆ ಸೂಪರ್ ಆಗಿರುವಂಥ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ಎಲ್ಲ ಫ್ಯಾಮಿಲಿ ಸೇರಿ, ರಿಲೇಟಿವ್ಸ್ ಸೇರಿ ಉಪ್ಪಿನಕಾಯಿ ಮಾಡಿದಾಗಿಂದ ಕಲರೇ ನೋಡಿರಿ ಎಷ್ಟು ಚೆನ್ನಾಗಿ ಬರ್ತದಂತ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ನೀವು. ನನ್ನ ವೀಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ನಲ್ಲಿ ಬರೀರಿ ನೀವು ಉಪ್ಪಿನಕಾಯಿ ಹಾಕಿರಾ ಅಂತ. ಇಲ್ಲ ಅಂದ್ರೆ ನೋಡಿರಿ, ಇಲ್ಲಿ ನಿಮ್ಗೆ ಸುಲಭವಾದ ಒಂದು ಪ್ರೊಸೀಜರ್ನಲ್ಲಿ ನಿಮ್ಗೆ ಹೇಳ್ಕೊಟ್ಟೇನೆ ಯಾವ ರೀತಿ ಮಾಡೋದು ಅಂತ. ಒಂದು ವರ್ಷ ಇನ್ನು ಇನ್ನೂ ಹೆಚ್ಚು ಕೂಡ ಈ ಉಪ್ಪಿನಕಾಯಿ ಉಳೀತದೆ. ಇದು ಅವಾಗಲೇ ಹಾಕಿದ್ದು, ಹಾಕಿದ ಕೂಡ ಇಮಿಡಿಯೇಟ್ ನಿಮಗೆ ತೋರಿಸಿದ್ವಿ. ಆಮೇಲೆ ಇದನ್ನು ಚೆಂದಾಗಿ ಒಂದು ಗಾಜಿನ ಬಾಟಲ್ ತೊಳೆದಿದ್ದಿರ್ತದಲ್ಲ ಅದನ್ನು ಒರೆಸಿ ಅದನ್ನು ಕೂಡ ಬಿಸಿಲಾಗಿಟ್ಟು ಆಮೇಲೆ ತೊಗೊಂಡು ಬಂದು ಅದರೊಳಗೆ ಈ ರೀತಿ ಉಪ್ಪಿನಕಾಯಿ ಹಾಕಿಡಬೇಕು. ಇದನ್ನು ತೆಗೆದು ಕೈಯಾಡಿಸೋದು ಇದು ಮಾಡೋ ಮುನ್ನ ಕೂಡ ನಾವು ಸ್ನಾನ ಮಾಡಿ ಶುದ್ಧ ಕೈಗಳಿಂದ ಇದನ್ನು ಉಪಯೋಗಿಸ್ಬೇಕು. ಅಂದರೂ ಕೂಡ ನಿಮಗೆ ಒಂದು ವರ್ಷದ ತನಕ ಚೆನ್ನಾಗಿ ಉಪ್ಪಿನಕಾಯಿ ಉಳಿದಿರ್ತದೆ. ನೀವು ಬೇಕಾದಂಗೆ ಇದನ್ನು ಎಂಜಾಯ್ ಮಾಡ್ಕೊಂಡು ತಿನ್ಬೋದು. ಇವಾಗ ನೋಡಿರಿ, ಒಂದು ತಿಂಗಳದ ಮೇಲೆ ಆಗಿದ್ದಿದ್ದು ಉಪ್ಪಿನಕಾಯಿ. ಕಲರ್ ನೋಡಿರಿ ಎಷ್ಟು ಚೆನ್ನಾಗಿ ಬಂದದ ಅದೇ ಉಪ್ಪಿನಕಾಯಿ ಇದು. ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ರಾಮ್ ರಾಮ್.